ಹಾಯ್ ಫ್ರೆಂಡ್ಸ್, ಹಾಯ್ ಮಾಡಿ ನೀನು.
Hi friends.
ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರಬೇಕು ಅಂತ ಕೋರ್ಕೋತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನನ್ನ ಮಗ ಸ್ಕೂಲ್ಗೆ ಹೋಗಿಲ್ಲ ಫ್ರೆಂಡ್ಸ್. ನೈಟೆಲ್ಲ ಹಲ್ಲು ಅಂತಿದ್ದ, ಹಾಗಾಗಿ ಅವನ್ನ ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತೇಳಿ ನಿಲ್ಲಿಸ್ಬಿಟ್ಟಿದ್ದೀವಿ. ಅಂದರೆ ತುಂಬ ದಿನದಿಂದ ನೋವಿದೆ, ರಾತ್ರಿ ತುಂಬ ತುಂಬ ನೋವು ಒದ್ದಾಡ್ತಿದ್ದ, ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತಿದ್ದೋಗಿದ್ದೀನಿ. ನನ್ನ ವಾಯ್ಸ್ ನೋಡಿ ಚೇಂಜ್ ಆಗಿದೆ, ನನಗೂ ಜ್ವರ. ಇಬ್ಬರಿಗೂ ಹಂಗೆ ಒಂದೇ ಸತಿ ತೋರಿಸ್ಕೊಬರೋಣ ಅಂಥೇಳಿ ರೆಡಿಯಾಗಿದ್ದೀವಿ, ಹೊರಡ್ತಿದ್ದೀವಿ. ಇನ್ನು ಬಟ್ಟೆ ನೆನೆಸಿದ್ದೀನಿ, ಜ್ವರ ಅಂದರೆ ಜಾಸ್ತಿ ಆಗೋಗ್ತಾ ಅಂತ ನೆನೆಸಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ವಿಡಿಯೋನ. ಇದರಲ್ಲಿ ಫಿಶ್ ಕರಿ ಯಾವ ಥರ ಮಾಡೋದಂತ ತೋರಿಸಿದ್ದೀನಿ. ಬ್ಯಾಚುಲರ್ಸ್ಗೆ ತುಂಬ ಅಂದರೆ ತುಂಬ ಈಸಿ, ತುಂಬ ಸಿಂಪಲ್, ತುಂಬ ಈಸಿ, ತುಂಬ ಟೇಸ್ಟಾಗಿರುತ್ತೆ. ಅದನ್ನು ಇದ್ರ ಜೊತೆ ಆ್ಯಡ್ ಮಾಡ್ತಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಬೇಕಂತ ಕೋರ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾವು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬಂದುಬಿಡ್ತೀವಿ. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಎಕ್ಸ್ರೇ ಮಾಡಿದ್ರು, ತುಂಬ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ ಅಲ್ಲಿಗೆ. ಹಾಗಾಗಿ ರೂಟ್ ಕೆನಲ್ ಮಾಡ್ಬೇಕಂದಿದ್ದಾರೆ. ಈಗ ಸದ್ಯಕ್ಕೆ ನೋವಿಗೆ ಮಾತ್ರ ಮಾತ್ರೆ ತಂದಿದ್ದೀನಿ. ಸೋಮವಾರ ಆ ಥರ ಹೋಗ್ಬೇಕು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ರೂಟ್ ಕೆನಲ್ ಮಾಡಿಸಿ ಕ್ಯಾಪ್ ಹಾಕಿಸ್ಬೇಕು. ಹಾಗಾಗಿ ತಕ್ಷಣವೇ ಬಂದುಬಿಟ್ಟು ಹೋಗಿ ಒಂದು ಹಾಫ್ ಆನ್ ಅವರಲ್ಲೇ ರಿಟರ್ನ್ ಆಗೋದ್ವಿ. ಓಕೆ, ಬನ್ನಿ ಫಿಶ್ ಕರಿ ಯಾವ ಥರ ಮಾಡೋದಂತ ನೋಡಿರ. ಬನ್ನಿ ಈಗ ಫಿಶ್ ಕರಿ ಯಾವ ಥರ ಮಾಡೋದಂತ ನೋಡೋಣ. ನಾನು ಇದನ್ನು ಇಷ್ಟು ವರ್ಷಗಳಾದಮೇಲೆ ಈಗಲೇ ಕಲ್ತಿರೋದು. ಬನ್ನಿ ಯಾವ ಥರ ಮಾಡೋದಂತ ನಿಮಗೂ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಿದ್ದ ತಕ್ಷಣ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಮೂರನ್ನು ಒಂದೇ ಸತಿ ಹಾಕ್ಕೋತಾ ಇದ್ದೀನಿ. ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನಾನೀಗ ಒಂದು 1.5 kg ಮೀನನ್ನು ಸಾರು ಮಾಡ್ತಿದ್ದೀನಿ. ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಯ್ತು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನಾನು ಮತ್ತೆ ಇದರಲ್ಲಿ ತುಂಬ ಸ್ಪೆಷಲು, ನಾನು ಏನೇ ಮಾಡಿದ್ರೂ ಬರ್ತಿರ್ಲಿಲ್ಲ ಯಾಕೋ ಆ ಟೇಸ್ಟ್, ಅವ್ರ ಟೇಸ್ಟು. ಆದರೆ ಅವ್ರು ಮಾಡೋ ಥರ ಹೇಳ್ತಿದ್ದೀನಿ. ಅಂದರೆ ನಾರ್ಮಲಾಗಿ ನಾನು ಫಿಶ್ ಕರಿ ಮಾಡಲ್ಲ, ನಮ್ಮ ಮೈದನ ಹೆಂಡ್ತಿನೋ ಇಲ್ಲ ನಮ್ಮ ಅತ್ತೆನೋ ಮಾಡ್ತಿದ್ರು. ಈಗ ನಾನು ಒಂದು ಸ್ವಲ್ಪ ದಿನದಿಂದ ನಾನೇ ಟ್ರೈ ಮಾಡಿ ಟ್ರೈ ಮಾಡಿ ನನಗೂ ಈಗ ಬಂತು. ಆದರೆ ನಾನು ಬೇರೆ ಥರ ಮಾಡ್ತೀನಿ. ಈಗ ನೋಡಿ, ಒಂದು 4 ಟೊಮೆಟೊ ಹಣ್ಣನ್ನ ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಸಣ್ಣಗಿನೂ ಹೆಚ್ಚಾಕೋಬೋದು.
ಆಮೇಲೆ ಅವರೇ ನಮ್ಮ ಅತ್ತೆ ನಮ್ಮ ಐದನೇ ಹೆಂಡ್ತಿ ಇವರಿಬ್ಬರೇ ಮಾಡ್ತಿದ್ರು. ಆಮೇಲೆ ನಾನು ಒಂದು ಸತಿ ನಾನು ಓನಾಗಿ ಟ್ರೈ ಮಾಡಿದೆ ಈ ಥರ, ತುಂಬ ಚೆನ್ನಾಗಿ ಬಂತು. ಆವಾಗಿಂದ ನಾನು ಈ ಥರನೇ ಮಾಡ್ತಿದ್ದೀನಿ. ಆದರೆ ಅವರು ಈ ಥರ ಎಲ್ಲ ಮಾಡಲ್ಲ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಏನಿಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಮಸಾಲೆ ಎಲ್ಲ ಬೆಂದಾಗ ಕರೆಕ್ಟಾಗಿ ನೋಡಿ ಉಪ್ಪು ಹಾಕೊಳ್ಳೋಣ. ಈಗ ಟೊಮೊಟೊ ಬೇಯೋಕ್ಕೋಸ್ಕರ ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಈ ಥರ ಎಣ್ಣೆ ಎಲ್ಲ ಈ ಥರ ಹೊರಗಡೆ ಬಂದಿದೆ ನೋಡಿ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದು ಈ ಥರ ಎಣ್ಣೆ ಎಲ್ಲ ಬಿಟ್ಕೋಬೇಕು. ಈ ಟೈಮಲ್ಲಿ ನೋಡಿದ್ರಲ್ಲ, ಈ ಥರ. ನಾನು ಕ್ಯಾಮ್ರಾ ಬಂದುಬಿಟ್ಟು ಸ್ಟ್ಯಾಂಡಲ್ಲಿ ಕರೆಕ್ಟಾಗಿ ನಿಲ್ತಿಲ್ಲ, ಹಾಗಾಗಿ ನೋಡಿ ಚೆನ್ನಾಗಿ ಬೆಂದೋಗಿದೆ. ಈಗ ನಾನು ಬಂದುಬಿಟ್ಟು ಫಿಶ್ ಕರಿ ಮಸಾಲ ನಾನು ಅಂಗಡಿಯಿಂದ ತೊಗೊಂಡಿರೋದೇ ಹಾಕ್ತಿದ್ದೀನಿ. ನಾವು ಮನೆಯಲ್ಲಿರೋ ಪೌಡಿನೇ ಹಾಕ್ತೀವಿ ಅಂದರೆ ಖಾರದ ಪುಡಿ 1 ಸ್ಪೂನು, 1.5 ಸ್ಪೂನು ಧನಿಯಾ ಪೌಡ್ರು ಹಾಕ್ಕೋಬೋದು. ಆಮೇಲೆ ಪೆಪ್ಪರ್ ಪೌಡ್ರು ಸ್ವಲ್ಪ, ಜೀರಿಗೆ ಪೌಡ್ರು ಸ್ವಲ್ಪ ಹಾಕ್ಕೊಳ್ಳೋಣ. ಆದರೆ ನಾನಿದು ಫಿಶ್ ರೆಡಿ ಮಸಾಲಾನೇ ಹಾಕ್ತಿದ್ದೀನಿ. ಬ್ಯಾಚುಲರ್ಸ್ ಫಿಶ್ ಕರಿ ಮಸಾಲ ಸಿಗುತ್ತೆ ಅಂಗಡಿಯಲ್ಲಿ, ಅದರಲ್ಲಿ ಒಂದು ಪ್ಯಾಕೆಟ್ ಹಾಕ್ಕೋಬೋದು. ಈಗ ನೋಡಿ, ನಾನು ದೊಡ್ಡ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತೊಗೊಂಡು ಅದನ್ನು ಚೆನ್ನಾಗಿ ನೀರಲ್ಲಿ ನೆನೆಸಿ ಅದು ಜ್ಯೂಸ್ ಮಾಡಿ ತೊಗೊಂಡಿದ್ದೀನಿ. ಅದನ್ನು ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನೀಟಾಗಿ ಬೇಯಬೇಕು. ಈಗ ನಾವು ಇದಕ್ಕೆ ನೀರು ಎಷ್ಟು ಬೇಕಂತ ನೋಡಿ ನೀರನ್ನು ಸೇರಿಸ್ಕೊಬಿಡೋಣ. ಈಗ ನೋಡಿದ್ರಲ್ಲ, ಈ ಥರ ನೀರು ಅಂದರೆ ಮತ್ತೆ ಕುದಿಯೋವಾಗ ಸ್ವಲ್ಪ ತಿಕ್ಕಾಗುತ್ತೆ, ಹಂಗೆ ನೋಡಿ ಹಾಕ್ಕೋಬೇಕು ನಾವು. ಈ ಟೈಮಲ್ಲಿ ನಾವು ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಮಸಾಲೆ ಎಲ್ಲ ಕುದಿಯೋವರೆಗೂ ಬಿಡಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ನಾನು ಮೀನು ಹಾಕ್ಕೋತಾ ಇದ್ದೀನಿ. ಯಾವ ಥರ ಮೀನು ಹಾಕ್ಕೊಂಡ್ರು ಇದೇ ಥರ ಮಾಡಿರಿ, ಚೆನ್ನಾಗಿರುತ್ತೆ. ನನಗೆ ಅಷ್ಟೇನು ಮೀನುಗಳ ಹೆಸ್ರೇನು ಗೊತ್ತಿಲ್ಲ. ನೋಡಿದ್ರಲ್ಲ, ಈ ಥರ ಎಲ್ಲ ಮೀನು ಹಾಕ್ಕೊಂಡು ನಿಧಾನಕ್ಕೆ ಸೌಟಲ್ಲಿ ನಿಧಾನಕ್ಕೆ ಕಲಿಸ್ಕೋಬೇಕು. ಇಲ್ಲಾಂದರೆ ಎರಡನ್ನು ಕೈಯಲ್ಲಿ ತಗೊಂಡು ಒಂದು ಸತಿ ಕುಲುಕ್ಬಿಟ್ಟು ಹಾಗೆ ಮುಚ್ಚಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ನಮಗೆ ಫಿಶ್ ಕರಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ ನೋಡಿದ್ರಲ್ಲ, ತುಂಬ ಈಸಿ, ತುಂಬ ಟೇಸ್ಟಾಗೂ ಇರುತ್ತೆ.